ಇದೀಗ ನಾವು ಯುಕೆಯಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿರುವ ಒಂದು ಪ್ರಮುಖ ವಿಷಯಕ್ಕೆ ಒಳನೋಟ ನೀಡುತ್ತಿದ್ದೇವೆ: ಸದಿಕ್ ಖಾನ್ ಮತ್ತು ಗಾಂಜಾ ಕ್ರಿಮಿನಲೀಕರಣ ವಿರೋಧದ ವಿಷಯ. ಇದು ಏಕೆ ಮಹತ್ವದದು, ಏನು ನಡೆಯುತ್ತಿದೆ ಮತ್ತು ಮುಂದೇನು ಸಂಭವಿಸಬಹುದು ಎಂಬುದರ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿದೆ. ಹಾಗಾದರೆ ಒಂದು ಕುಡಿಯೋದು ತೆಗೆದುಕೊಳ್ಳಿ, ಆರಾಮಾಗಿ ಕೂತುಕೊಳ್ಳಿ, ನಾವು ಇದನ್ನು ಒಟ್ಟಿಗೆ ಅನಾವರಣ ಮಾಡೋಣ. ಸದಿಕ್ ಖಾನ್, ಲಂಡನ್ನ ಮೇಯರ್, ಗಾಂಜಾ ನಿಯಂತ್ರಣದ ವಿಷಯವನ್ನು ಆರೋಗ್ಯದ ದೃಷ್ಟಿಕೋನದಿಂದ ನೋಡಬೇಕೆಂಬ ತನ್ನ ಹೋರಾಟದಿಂದ ರಾಜಕೀಯದಲ್ಲಿ ಭಾರಿ ಚರ್ಚೆ ಮೂಡಿಸಿದ್ದಾರೆ. 2022ರಲ್ಲೇ ಅವರು ಲಂಡನ್ ಡ್ರಗ್ಸ್ ಕಮಿಷನ್ ಸ್ಥಾಪಿಸಿ ಯುಕೆ ದೇಶದ ಡ್ರಗ್ ಕಾಯ್ದೆಗಳ ಕುರಿತಾದ ಆಳವಾದ ಅಧ್ಯಯನ ಆರಂಭಿಸಿದರು. 2025ರ ವೇಳೆಗೆ ಈ ಆಯೋಗವು ಬಹುಚರ್ಚಿತ ಶಿಫಾರಸು ಮಾಡಿತು: ಸ್ವಂತ ಬಳಕೆಗಾಗಿ ಸ್ವಲ್ಪ ಪ್ರಮಾಣದ ನೈಸರ್ಗಿಕ ಗಾಂಜಾ ಹೊಂದಿರುವುದನ್ನು ಅಪರಾಧವೆಂದು ಪರಿಗಣಿಸಬಾರದು. ಸದಿಕ್ ಖಾನ್ ಈ ಶಿಫಾರಸಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ ಮತ್ತು ಅವರು ಯಾವುದೇ ವಿಶ್ಲೇಷಣೆ ಇಲ್ಲದೆ ಹೇಳುವುದಿಲ್ಲ. ಅವರು ತಜ್ಞರ ಅಧ್ಯಯನ, ಹಾನಿ ಕಡಿತ ಮತ್ತು ನ್ಯಾಯತತ್ವಗಳನ್ನು ಆಧಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಖಾನ್ಗೆ ರಾಷ್ಟ್ರದ ಕಾನೂನು ಬದಲಾಯಿಸುವ ಅಧಿಕಾರ ಇಲ್ಲ, ಅದು ಸಂಸತ್ತಿನ ಕೆಲಸ. ಆದರೆ ಅವರು ನಿರ್ಗಮಿಸಿಲ್ಲ. ಅವರು ಲಂಡನ್ನ ಮೂವರು ಬೋರೋಗಳಾದ ಲೇವಿಸ್ಮ್, ಬೆಸ್ಲೆ ಮತ್ತು ಗ್ರೀನ್ವಿಚ್ನಲ್ಲಿ ಪೈಲಟ್ ಯೋಜನೆಯನ್ನು ಆರಂಭಿಸಿದ್ದಾರೆ. ಇದರಲ್ಲಿ ಗಾಂಜಾ ಹೊಂದಿರುವ 18-24 ವರ್ಷದ ಯುವಕರನ್ನು ಬಂಧಿಸುವ ಬದಲು ಶಿಕ್ಷಣ ಅಥವಾ ಕೌನ್ಸೆಲಿಂಗ್ ಕಡೆಗೆ ಕರೆದೊಯ್ಯಲಾಗುತ್ತದೆ. ಉದ್ದೇಶ ಏನೆಂದರೆ ಅಲ್ಪ ಪ್ರಮಾಣದ ಮಾದಕ ದ್ರವ್ಯದ ಕಾರಣ ಯುವಕರ ಭವಿಷ್ಯ ನಾಶವಾಗದಂತೆ ತಡೆಯುವುದು ಮತ್ತು ಪೊಲೀಸ್ ಹಾಗೂ ಸಮುದಾಯಗಳ ನಡುವೆ ನಂಬಿಕೆ ನಿರ್ಮಾಣ ಮಾಡುವುದು. ಅಂಕಿಅಂಶಗಳು ಸ್ಪಷ್ಟ: ಗಾಂಜಾ ಬಳಕೆ ಪ್ರಮಾಣದಲ್ಲಿ ಹೆಚ್ಚು ವ್ಯತ್ಯಾಸವಿಲ್ಲದಿದ್ದರೂ ಕಪ್ಪು ಯುವಕರ ಮೇಲಿನ ಜಪ್ತಿ ಹೆಚ್ಚು. ಆದರೆ ಪ್ರತಿಯೊಬ್ಬರೂ ಇದಕ್ಕೆ ಬೆಂಬಲ ನೀಡುತ್ತಿದ್ದಾರೆ ಎಂಬುದು ಅಲ್ಲ, ದೂರದ ಸಂಗತಿ. ಕಾನ್ಸರ್ವೇಟಿವ್ ಸರ್ಕಾರ, ವಿಶೇಷವಾಗಿ ಪ್ರಿಟಿ ಪಟೇಲ್ ಮತ್ತು ಕ್ರಿಸ್ ಫಿಲಿಪ್ ಗಾಂಜಾ ನಿಯಂತ್ರಣದ ಸಡಿಲತೆಗೆ ಭಾರೀ ವಿರೋಧ ವ್ಯಕ್ತಪಡಿಸಿದ್ದಾರೆ. ಫಿಲಿಪ್ ವಿಶೇಷವಾಗಿ ಈ ನಿಲುವು ಲಂಡನ್ ಅನ್ನು ಅಪರಾಧದಿಂದ ತುಂಬಿದ ನಗರವನ್ನಾಗಿ ಮಾಡಬಹುದು ಎಂದು ಎಚ್ಚರಿಸಿದ್ದಾರೆ. ಲೇಬರ್ ನಾಯಕ ಕಿಯರ್ ಸ್ಟಾರ್ಮರ್ ಕೂಡ ಗಾಂಜಾ ಕಾನೂನು ಸಡಿಲತೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಂತರ ಪೊಲೀಸ್ ಆಯುಕ್ತ ಸರ್ ಮಾರ್ಕ್ ರೌಲೆ ಅವರು ಗಾಂಜಾ ಮತ್ತಿತರ ಡ್ರಗ್ಸ್ ಗಂಭೀರ ಅಪರಾಧಕ್ಕೆ ಕಾರಣವಾಗುತ್ತವೆ ಎಂದು ಹೇಳಿದ್ದಾರೆ. ಮೆಟ್ ಪೊಲೀಸ್ ಹಾಗೂ ಪೊಲೀಸ್ ಸಿಬ್ಬಂದಿಯೂ ಸಹ ಗಾಂಜಾ ವ್ಯವಹಾರ ಇನ್ನೂ ದೊಡ್ಡ ಅಪಾಯ ಎಂದು ನಂಬುತ್ತಾರೆ. ಸಮುದಾಯದ ಪ್ರತಿಕ್ರಿಯೆ ಮಿಶ್ರವಾಗಿದೆ. ಕೆಲವು ಡ್ರಗ್ ನೀತಿ ಸುಧಾರಣೆ ಅಭಿಯಾನಕಾರರು ಹಾಗೂ ಪೊಲೀಸ್ ನಿವೃತ್ತ ಅಧಿಕಾರಿ ಬ್ರೈನ್ ಪ್ಯಾಡಿಕ್ ಖಾನ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಕಾರ ಸಣ್ಣ ಪ್ರಮಾಣದ ಗಾಂಜಾ ಬಳಕೆದಾರರನ್ನು ಹಿಡಿಯುವುದು ಪೊಲೀಸರು ಸಮಯ ವ್ಯರ್ಥ ಮಾಡಿಕೊಳ್ಳುವುದಾಗಿದೆ. ಆದರೆ ಇನ್ನೊಂದೆಡೆ ಆಸಕ್ತಿಯ ಮಕ್ಕಳ ಪೋಷಕರು ಮತ್ತು ವಿರೋಧಿಗಳು ಈ ನಿಯಮ ಸಡಿಲಿಕೆಯು ಮಕ್ಕಳಿಗೆ ತಪ್ಪು ಸಂದೇಶ ನೀಡಬಹುದು ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ.
2022ರ ಜನಮತ ಸಮೀಕ್ಷೆಯ ಪ್ರಕಾರ 63% ಲಂಡನ್ ನಿವಾಸಿಗಳು ಖಾನ್ ಅವರ ಯೋಜನೆಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದು ನಿಜಕ್ಕೂ ಬದಲಾವಣೆಗಾಗಿ ಸಾರ್ವಜನಿಕ ಆಸಕ್ತಿ ಇದೆ ಎಂಬುದನ್ನು ತೋರಿಸುತ್ತದೆ. ಕೆಲವರು ಖಾನ್ಗೆ ವಂಶೀಯ ಸಮುದಾಯಗಳಿಗೆ ಒಲವು ತೋರುತ್ತಿದ್ದಾರೆ ಎಂದು ಆರೋಪಿಸುತ್ತಿದ್ದಾರೆ. ಆದರೆ ಖಾನ್ ತಮ್ಮ ನಿಲುವು ಆಧಾರಿತ ಅಂಕಿಅಂಶಗಳು ಮತ್ತು ಸಮಾನತೆಯ ಮೇರೆಗೆ ಇಡುತ್ತಿದ್ದಾರೆ. ಇದು ಧರ್ಮ ಅಥವಾ ಜಾತಿ ಕುರಿತಲ್ಲ. ಅವರು ಮುಸ್ಲಿಂ ಆಗಿದ್ದರೂ ಈ ಚರ್ಚೆಯಲ್ಲಿ ಧರ್ಮದ ಬಗ್ಗೆ ತಕ್ಷಣವೇ ಏನೂ ಹೇಳಿಲ್ಲ. ಇದು ನ್ಯಾಯ, ಸಾರ್ವಜನಿಕ ಸುರಕ್ಷತೆ ಮತ್ತು ಪರಿಣಾಮಕಾರಿ ಪೊಲೀಸ್ ವ್ಯವಸ್ಥೆಯ ಕುರಿತಾಗಿದೆ. ಯಥಾರ್ಥವೇನೆಂದರೆ, ಗಾಂಜಾ ಇನ್ನೂ ಯುಕೆಯಲ್ಲಿ ಜಪ್ತಿ ಪ್ರಕರಣಗಳು ಬಳಕೆಯ ಕುರಿತಾಗಿವೆ. ಗಾಂಜಾ ಕ್ರಿಮಿನಲೀಕರಣವನ್ನು ವಿರೋಧಿಸುವವರು ಹೇಳುವುದು ಏನೆಂದರೆ, ಇದು ನ್ಯಾಯಾಂಗದ ಒತ್ತಡ ಕಡಿಮೆ ಮಾಡಬಹುದು ಮತ್ತು ಪೊಲೀಸ್ ವ್ಯವಸ್ಥೆ ಹೆಚ್ಚು ಪರಿಣಾಮಕಾರಿ ಆಗಬಹುದು. ಆದರೆ ವಿರೋಧಿಗಳು ಭಯಪಡುತ್ತಾರೆ, ಇದು ಕಳ್ಳಬಜಾರಿಗೆ ನೆರವಾಗಬಹುದು, ಗ್ಯಾಂಗ್ ಅಪರಾಧಕ್ಕೆ ಕಾರಣವಾಗಬಹುದು ಅಥವಾ ಸಾರ್ವಜನಿಕ ಅಶಾಂತಿಗೆ ತರುವ ಸಾಧ್ಯತೆ ಇದೆ. ವಿಶೇಷವಾಗಿ ಯುವಕರಿಗೆ ಇದು ಮಾನಸಿಕ ಆರೋಗ್ಯದ ಅಪಾಯವನ್ನುಂಟು ಮಾಡಬಹುದು ಎಂಬ ಭಯವೂ ಇದೆ. ಆದರೆ ಪೋರ್ಚುಗಲ್ ಮಾದರಿಯಲ್ಲಿ ತೋರಿದಂತೆ ಆರೋಗ್ಯ ಆಧಾರಿತ ನಿಲುವುಗಳು ಹೆಚ್ಚು ಪರಿಣಾಮಕಾರಿ ಆಗಬಹುದು ಎಂಬುದರ ಸಾಕ್ಷಿಗಳು ಕೂಡ. ಖಾನ್ ಅವರು ಕಾನೂನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಅವರು ಈ ಚರ್ಚೆಯನ್ನು ತೀವ್ರಗೊಳಿಸುತ್ತಿದ್ದಾರೆ. ಇದು ಯಾವುದೋ ಗಡಿಯಾಚೆ ಇರುವ ಸಮಸ್ಯೆಯಲ್ಲ. ಪ್ರಶ್ನೆ, ನಾವು ಗಾಂಜಾ ಬಳಕೆಗೆ ಒಪ್ಪಿಗೆ ಕೊಡಬೇಕಾ ಅಲ್ಲವಾ, ಇದನ್ನು ಹೇಗೆ ನಿರ್ವಹಿಸಬೇಕಾ? ಖಾನ್ ಅವರ ನಿಲುವು, ಸಣ್ಣ ಪ್ರಮಾಣದ ಬಳಕೆದಾರರನ್ನು ಅಪರಾಧಿಗಳಾಗಿ ಪರಿಗಣಿಸುವುದರಿಂದ ಹೆಚ್ಚು ಹಾನಿಯಾಗುತ್ತದೆ. ಅವರ ವಿರುದ್ಧದವರು ಎಚ್ಚರಿಕೆ ನೀಡುತ್ತಿದ್ದಾರೆ, ಇದರಿಂದ ಕಾನೂನು ಬಾಹ್ಯ ಪರಿಣಾಮಗಳು ಉಂಟಾಗಬಹುದು. ಇದು ಸುಧಾರಣೆ ದೃಷ್ಟಿಯ ಪ್ರಾಮಾಣಿಕತೆ ಮತ್ತು ಸಂರಕ್ಷಣಾತ್ಮಕ ಎಚ್ಚರಿಕೆಯನ್ನು ಪ್ರತಿನಿಧಿಸುವ ಸಾಂಪ್ರದಾಯಿಕ ಸಂಘರ್ಷ. ಮುಂದೇನು? ಖಾನ್ ಅವರ ಪೈಲಟ್ ಯೋಜನೆಯ ಫಲಿತಾಂಶ ಮತ್ತು ರಾಜಕಾರಣಿಗಳು ಇದನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದೇ ಯುಕೆ ದೇಶದ ಡ್ರಗ್ ನೀತಿಯ ಭವಿಷ್ಯ ನಿರ್ಧರಿಸಬಹುದು. ಪ್ರಸ್ತುತ ಖಾನ್ ತಮ್ಮ ನಿಲುವಿನಲ್ಲಿ ಸ್ಥಿರವಾಗಿದ್ದಾರೆ. ಅವರು ಅಂಕಿಅಂಶಗಳು, ಸಮಾನತೆ ಮತ್ತು ದೀರ್ಘಕಾಲದ ಪರಿಣಾಮಗಳ ಆಧಾರದಲ್ಲಿ ಬದಲಾವಣೆಗಾಗಿ ಕೂಗು ಹಾಕುತ್ತಿದ್ದಾರೆ. ಇದು ಧೈರ್ಯವಾದ ನಿಲುವು ಮತ್ತು ಈ ವಿಚಾರದಲ್ಲಿ ಪ್ರತಿಯೊಬ್ಬರೂ ಭಿನ್ನಾಭಿಪ್ರಾಯ ಹೊಂದಿದ್ದಾರೆ.